ಓ ಮಾವ, ಈಗ ಬಂದ್ರಾ? ಹ್ಞೂ, ಈಗ ಬಂದೆ. ಚೆನ್ನಾಗಿದ್ದೀರಾ? ಓ, ಏನು ಚಂದ ಬನ್ನಿ. ನಮ್ದು ಏನು ಚಂದ, ನಮ್ಮ ಹಣೆ ಬರ್ಬೇಕು ಇಲ್ವಲ್ಲ. ಅಯ್ಯೋ, ಅದೇ ಕಂಗಂದಿರಿ ಸುಮ್ಕಿರಿ. ಅಯ್ಯೋ, ಯಾಕೆ ಯಾಕೆ ಒಂಥರ ಇದ್ದೀರಲ್ಲ? ಏನು ಮಾವ, ಇನ್ನೇನು ಇನ್ನೇನು ಒಂಥರ ಇಲ್ದಾನೆ ಜೀವನವೇ ಯಾಕೆ ಕುಟ್ಕೊಂಡು ಕೂತ್ಕೊಂಡಾಗ. ಅದೇ ಲತಾ ಬಂದಿದ್ಲು. ಯಾವ ಲತಾ? ಓ, ಇದೇನಪ್ಪ ಹಿಂಗಂತ ಇದೆ? ಯಾಕೆ ನೀನು ಇರ್ತಿಲ್ಲ ಲತಾ ಗೊತ್ತಿಲ್ಲ ನಿನಗೆ? ಯಾವ ಲತಾನೂ ಇಲ್ಲ, ಗೀತನೂ ಇಲ್ಲ. ಯಾವ ಕಟ್ಕೊಂಡು ನನಗೇನು, ಯಾವ ಬಡ್ಡಿ ಕಟ್ಕೊಂಡು ನನಗೇನು? ಅದ್ರದ್ರ ಬಡ್ಡಿಯಿಂದ ಅನ್ಬೋಸ್ಬಾರ್ದೆ ಅನ್ಬೋಸಿನಿ. ನೋಡಿ ಮಾವ, ನೀವು ತಪ್ಪು ತಿಳ್ಕೊಬೇಡಿ ಪಾಪ. ಆ, ನಾನು ಇನ್ಯಾವುದೇ ಕಾರಣಕ್ಕೂ ಅವಳು ಮಾತ್ರ ಮನೆ ಒಳಗೆ ಸೇರ್ಸಕ್ಕಿಲ್ಲ, ಡೈವರ್ಸ್ ಕೊಡ್ತೀನಿ ನಾನು. ಏನಪ್ಪ ಹೇಳ್ತಾ ಇದೀನಿ ನೀನು? ಜಗಳ ಆಡ್ಕೊ ಬಂದಿದ್ದಾಳ ಅಲ್ಲಿಗೆ? ಮತ್ತೆ ಏನಿಲ್ಲ, ನನ್ನ ಗಂಡ ಕಳ್ಸೋದೆ, ಎಲ್ಲೋ ಟೂರ್ಗೆ ಹೋಗೋದೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ಲು. ಅದಕ್ಕೆ ನಂಗೆ ಯಾಕೋ ಅನುಮಾನ ಬಂದು ವಿಚಾರ್ಸಕ್ಕೆ ಅನ್ಕೊ ಬಂದೆ ಇಲ್ಲಿಗೆ. ನಾನೇ ಯಾವ ಟೂರ್ಗೆ ಹೋಗಿದ್ದಾನು? ನಾನು ಊರಲ್ಲೇ ಇವನಿ. ಓಹೋ, ಹಂಗಾರೆ ಜಗಳ ಆಡ್ಕೊ ಬಂದಿದ್ದಾಳ ಅಲ್ಲಿಗೆ? ಹ್ಞೂ, ಜಗಳ ಆಡ್ಕೊಂಡೆ ಬಂದಿರೋದು. ಮತ್ತೆ ನಾನು ಹಂಗೆ ಅನ್ಕೊಂಡೆ, ಜಗಳ ಆಡ್ಕೊ ಬಂದಿದ್ದಾಳ ಹಂಗಾರೆ. ಸರಿ ಸರಿ ಬಿಡಿ. ಅಲ್ಲ, ಯಾಕೆ ಜಗಳ? ಸುಮ್ಮನೆ ನೀವು ಅದೇನು ಜಗಳ ಡ್ಯೂಟಿ ಅನ್ಕೊಂಡು ಬರೀ ಉದ್ದಿನ ಉದ್ದಿಕ್ಕೂ ಅದೇ ಆಗೋಯ್ತಲ್ಲ ಚಂದವ ಹಿಂಗೆ ಹೇಳ್ತೀರಲ್ಲ ನೀವು. ನಮ್ಮ ಮನೇಲಿ ತುಂಬುದ ಮನೆ, ಹಾಂ, ಕೆಲಸ ಜಾಸ್ತಿ ಆಯ್ತದೆ. ನಾನು ಹೇಳ್ತೀನಿ ನಿಮ್ಮದೇ ಇರಲಿ, ಆರಾಮಾಗಿರಲಿ ಅಂದ್ಬಿಟ್ಟು ನಾನು ಕರ್ಕೊಂಡೋಗಿ ಬೇರೆ ಇರ್ಸ್ಕೊಂಡೆ ತಾನೆ. ಹಾಂ, ವೆಹಿಕಲ್ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ನಿಮ್ಮದೇ ಇರ್ಬೇಕು ತಾನೆ ಇವಳು. ಹಾಂ, ಇವಳು ಹೊಟ್ಟೆ ಉರಿ ಮಾಡ್ಕೊಂಡು ಮಕ್ಳ ಮೇಲೆ ಆ ಹೆಣ್ಗೆ ಸುಡ ಸುಡ ಬಿಸಿನೀರು ಊದ್ಲು. ಗೊತ್ತಾಯ್ತು ನನಗೆ, ಅವತ್ತೇ ಗೊತ್ತಾಯ್ತು. ನಮ್ಮ ಐದ ಹೇಳ್ದೆ ಅಕ್ಕನಿಗೆ ನೀರು ಊದ್ಬಿಡ್ತು ಅಂತ. ಅಯ್ಯೋ ಓಲಿ, ಗೊತ್ತು ಗೊತ್ತು ಮಾಡಿದಳೋ ಗೊತ್ತಿಲ್ದಾನೆ ಮಾಡಿದಳೋ, ಎಲ್ಲೋ ಸುಡ ನೀರು ಊದ್ಬಿಟ್ಟವಳೆ, ಮಿಸ್ಸಾಗಿ ಊದಿರ್ಬೋದು ಅನ್ಕೊಂಡು ನಾನು ಇಲ್ಲಿ ಗಂಟ್ಲ ಸುದ್ದಿನೇ ಕೇಳಕ್ಕೆ ಹೋಗ್ಲಿಲ್ಲ ಅನ್ಕೊಂಡೆ ನಾನು. ಅಯ್ಯೋ ಬಿಡು, ಒಂದ್ಗಳಿಗೆ ಬೇಜಾರು ಮಾಡ್ಕೊತಾಳೆ, ಒಂದ್ಗಳಿಗೆ ಅವಳೇ ಮಾಡ್ಬೇಕು, ಇನ್ಯಾರು ಮಾಡೋರು ಅನ್ಕೊಂಡು ನಾನು ಸಹಿಸ್ಕೊಂಡು ಸುಮ್ಮನೆ ಆಗಿನಿ. ಹೇಳ್ತೀರಿ, ನಾನು ನನ್ನ ಹಿರಿಯ ಹೇಳ್ತೀನೂ ನಮ್ಮ ಅತ್ತೆನೂ ನನ್ನ ಪಾಲು ಸತ್ತೋದ್ರು ಅಂತ ಅನ್ಕೊಂಡಿನಿ. ಇವಳು ಕುಟ್ಲು ಹೇಳಿನಿ ಎಷ್ಟೋ ಸತಿ ನಾನು, ಅವ್ರು ಕಂಡ್ರೆ ನನಗೆ ಆಯ್ಕಿಲ್ಲ, ನನಗೆ ಅವ್ರು ನಳ್ಳು ಬಿದ್ರು ನನಗೆ ಆಯ್ಕಿಲ್ಲ ಕಲೆ ನನಗೆ ಅಂತ. ಹಾಂ, ನಾನು ಅಷ್ಟು ಹೇಳಿದ್ರು ಅವೇನು ನೀರು ಹಾಕೊಂಡದೆ ಅಂದ್ಬಿಟ್ಟೇನೋ ಅವರು ಫೋನ್ ಮಾಡಿದ್ರಂತೆ ಇವಳಿಗೆ ಆತನಿಗೆ. ಹಾಂ, ಇವಳು ಫೋನಲ್ಲೆಲ್ಲ ಕಾಂಟ್ಯಾಕ್ಟ್ ಇಟ್ಕೋಬೇಕು ಅಂತ ಏನು ಮಾವ, ನನಗೆ ಬೇಡ ಅಂತ ನಾನು ಬುಟ್ಟಾಕಿದ್ಮೇಲೆ ಇವಳು ನಂಟುಸ್ತಾನ ಮಾಡಬೇಕು ಅನ್ನೋದು ಏನಿರೋದು ಹೇಳಿ ನೀವೇ. ಏನೋ ಫೋನ್ ಮಾಡಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಅವೇನಿಗೆ ಅದೇನೇನೋ ಮಾಡಿಕ್ಕು ಅಂದಂತೆ. ಇವಳು ನೋಡಿದ್ಲು, ಮೆತ್ತಗೆ ದುಡ್ಡು ಇಸ್ಕೊಬಿಟ್ಟು ಮಡಿಕೊಬಿಟ್ಟು ಏನಾದ್ರು ಒಡವೆ ಚಿನ್ನವೋ ತಗೊಂಡು ಮಡಿಕೊಬಿಡದ, ಅವ್ನಿಗೆ ಗೊತ್ತಾಯ್ಕಿಲ್ಲ ಅಂತ. ಆ ಭಗವಂತ ನಮಗೆ ಮೋಸ ಮಾಡೋಣ ಹೇಳಿ? ಅದಕ್ಕೆ ಸಿಕ್ಕಾಕೊಂಡ್ಲು. ಈಗ ಅತ್ತೆ ನಿಮ್ಗೆ ಬ್ಯಾಡ್ದವ್ರ ಕೆಲಸ ಮಾಡೋದು ನಿಮ್ಗೆ ಹೆಂಗನ್ಸೋದು ಹೆಂಗನ್ಸದ್ ಮಾವ ಹೇಳ್ತೀರಲ್ಲ ನೀವು? ಅಲ್ಲ, ಅವಳು ಬರೀ ಅದೇ ಆಗೋಯ್ತಲ್ಲ ಉದ್ದಿನ ಉದ್ದಕ್ಕೂ. ಅಲ್ಲಿ ಬಂದು ನಮ್ಮನೆ ಕೂತವಳೆ. ಅಲ್ಲ, ನಮಗೆ ನಾವು ನಿಮಗೆ ಗೊತ್ತು, ಮನೆ ಕಟ್ಟಕ್ಕೆ ನಾವು ಇಪ್ಪತ್ತೈದು ಲಕ್ಷ ಸಾಲ ಮಾಡಿರೋದು ನಾನು. ಎಷ್ಟು ಕಷ್ಟದಿಂದ ತೀರಿಸ್ತೇವೆ ಲೋನ್ ಅಂತ ನನಗೆ ಗೊತ್ತು. ಲೋನಿಗೆ ತಗೊಬಿಟ್ಟು ಮನೆ ಕಟ್ಬಿಟ್ಟು ಹಿಂಸೆ ತಕತ ಕುಂತೀವಿ. ಅದ್ರ ಮಧ್ಯದಲ್ಲಿ ನನಗೆ ನಾನು ಎರ್ತಿದ್ದಕ್ಕೆ ಕಷ್ಟ ಕುಂತದೆ. ಹಾಂ, ಇವಳು ಬಂದು ಅಲ್ಲಿ ಕೂತಾವಳಲ್ಲ ನಿಮ್ಮ ಹೆರ್ತಿ, ಹೆಂಗೆ ಮಾಡ್ಬೇಕಪ್ಪ, ಹೆಂಗೆ ಮಾಡ್ಬೇಕು ಹೇಳು? ಇಲ್ಲ ಯಾವಾಗಾರ ಹತ್ತು ನೂರು ಅವ್ರ ಅವ್ವ ಅಪ್ಪ ಏನಾರು ಕೊಟ್ಟಿದ್ರಾ? ಅವ್ರ ಮನೆಗೆ ಹೋಯ್ತಿತ್ತಿಲ್ಲ, ಅವ್ರ ಅವ್ವ ದುರಂಕಾರ ಆಡ್ಕೊಂಡು ನನ್ನ ಕರಿತಾನೆ ಇದ್ದಿತ್ತಿಲ್ಲ, ಬಾಣಿಸ್ತಾನೆ ಇದ್ದಿತ್ತಿಲ್ಲ. ಇವಳು ಬರಲಿ, ಏನೋ ಬಂದು ಇವತ್ತಿನ ನಾಳೆಗೆ ಹೋಗ್ಬೇಕಪ್ಪ ನಟ್ರು ಅಂದರೆ ಬಂದು ನಾಲ್ಕೈದು ದಿವಸ ಆಗದೆ ಇನ್ನೂ ಅಲ್ಲೇ ಕೂತವಳಲ್ಲ. ಅದಕ್ಕೆ ನಂಗೆ ಯಾಕೋ ಅನುಮಾನ ಬಂತು, ಅದಕ್ಕೆ ಬಂದೆ ಕೇಳೋದ ಏನು ಅಂತ. ನಮಗೆ ಮಾತ್ರ ಇಸ್ಕೊಳಕ್ಕಾಕಿಲ್ಲ ಕಣಪ್ಪ. ಬಂದು ಅದೇನು ಗಂಡು ಹೊರ್ತು ಸರಿ ಮಾಡ್ಕೊಂಡು ಹ್ಞೂ ಇರ್ಸ್ಕೊ ನೀನು. ಅಲ್ಲಕನ್ ಮಾವ, ನಾನು ಹೇಳೋದು ನೀವು ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಇರ್ಸ್ಕೊಳ್ಳಿ ಅಂತ ಹೇಳೋದನ್ನ ಹೇಳಿ. ನೀವು ಇಸ್ಕೊಂಡ್ರೆಷ್ಟು ಬಿಟ್ರೆಷ್ಟು ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಬೇಡ, ನನಗೆ ಬೇಡ ಅಂತ ಬಿಟ್ಟಾಕಿದ್ಮೇಲೆ ನಾನು ಒಂದು ಸತಿ ಬೇಡ ಅಂದಮೇಲೆ ನಾನು ಮುಗ್ದೋಯ್ತು. ನಾನು ಪದೇ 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 ಹೇಳೋಕ್ಕಾಕಿಲ್ಲ, ನನಗೆ ಬೇಡಕ್ಕೂ ಬೇಡ. ಇದು ಇದೇ ಇದು ಸೇರಿ ನಾಲ್ಕು ಸತಿ ಐದು ಸತಿ ಆಗದೆ. ಅವ್ಳು ಮಾಡಿ ತಪ್ಪಿಗೆ ಮಾಡ್ದಂಗೆ ಮಾಡ್ದಂಗೆ ನಾನು ಕರ್ಕೊಬಂದು ಕರ್ಕೊಬಂದು ಇರ್ಸ್ಕೊಳಕ್ಕದ. ಬ್ಯಾಡ್ದವ್ರ ಕುಟಿ ಯಾಕೆ ನಂಗೆ ಇಷ್ಟ ಇಲ್ಲ ಅಂದವ್ರ ಕುಟಿ ಇವಳು ಯಾಕೆ ಮಾತು, ಇವಳೇನು ಮಾತಾಡಬೇಕು ಮಾವ ಹೇಳ್ತೀರಲ್ಲ ನೀವು, ಯಾಕೆ ಮಾತಾಡ್ಬೇಕು ಇವಳು? ನಮಗೆ ಬೇಡ ಅಂದಮೇಲೆ ಅವಳು ಯಾಕೆ ಮಾತಾಡಬೇಕು? ಹಾಂ ಹೇಳಿ ನೀವೇ. ಈಗ ಅತ್ತೇನೆ ಅನ್ಕೊಳ್ಳಿ, ನಿಮ್ಗೆ ಆಗ್ದವ್ರ ಕುಟ್ಟು ಮಾತಾಡೋದು ನಿಮ್ಗೆ ಕೋಪ ತಕ್ಕಿಲ್ವಾ? ಕೋಪ ತಕ್ಕಿಲ್ ಮಾವ? ತಪ್ಪಾಗಿರ್ಬೇಕಾ ಮಕ್ಕುಗಿರಿ ಉಗಿಸ್ಕೊತೀನಿ ನಾನು. ನನಗೆ ಇವೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ಕಳ್ಳೆವರ ಏನು ಕಳ್ಳೆವರ ಅವಳಿಗೆ. ಅವಳು ನಾನು ಪರ್ದಾಡ್ತೀನಂತೆ ನಾನು ಹೇಳಕ್ಕೆ ಹೋಗಿದ್ದೆ ಅವಳಿಗೆ, ಪರ್ದಾಡ್ತೇನೆ ನಾನು, ಫಂಕ್ಷನ್ ಮಾಡೋಕೆ ಕಾಸಿಲ್ಲ, ಇಸ್ಕೊಬೈ ಅತ್ತವರೆ ಅಂತ ಹೇಳಿದ್ದೆ ನಾನು. ಹಾಂ ಈ ಥರ ಮಾಡ್ಕೊಂಡು ನಮ್ಮನ್ನ ಮಾನ ಮರೋದಿ ಕಳಿಯಕ್ಕೆ ನಿಂತವಳಲ್ಲ, ಎಲ್ಲಿಗೆ ಹೋಗೋಳೆ ಅಂದಿರಿ? ಅಲ್ಲಿ ಅಂಗನವಾಡಿ ಇದಲ್ಲ, ಅಲ್ಲಿ ಅಂಗನವಾಡಿ ಹಿಂದ್ಗಡೆ ಒಂದು ರೋಡ್ ಅದೇ, ಅಲ್ಲಿ ಗಂಟೆ ಹೋಗಲ್ಲ ದುಡ್ಡು ಇಸ್ಕೊಬರಕ್ಕೆ. ಜನಗಳು ನೋಡಿದವರು ಗೋವಿಂದ ಇರ್ತಿ ಇಲ್ಲೇನು ಕೆಲಸ ಇಲ್ಲೇನು ಕೆಲಸ ಅಂತ ಅನ್ಕೊಂಡ್ರೆ ಏನಂತ ಏನು ಅನ್ಕೊಳಕ್ಕೆ ಜನಗಳು ಹೇಳಿ ನೀವೇ. ಇವಳನ್ನ ಹಂಗೆಲ್ಲ ಬಿಟ್ಕೊಂಡು ಕೂತಿದ್ದಾವೆ ನಾವು, ಎಲ್ಲಿ ಬೇಕಲ್ಲಿ ಸುತ್ಕೊಂಡು ನಿಂತ್ಕೊಂತ. ಅದು ಹೆಂಗೆ ಹೋದ್ಲು ಇವಳು? ಅದಕ್ಕೆ ಅವಳು ಸವಸವೆ ಬೇಡ ಅಂದ್ಬಿಟ್ಟು ನಾನೇ ಬಿಟ್ಟು ಹಾಕಿವ್ನಿ ನಾನು. ಇನ್ನು ಅವಳು ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ. ಅದೇನು ಡೈವರ್ಸ್ ಕೊಡಬೇಕು ಕೊಡ್ತೀನಿ ನಾನು, ಲಾಯರ್ ಕೊಟ್ಟು ಮಾತಾಡ್ಕೊ ಬಂದೀನಿ ನಾನು. ಇನ್ನು ಅವಳನ್ನ ಕನ್ಸು ಮನ್ಸಲುವೆ ನನ್ನ ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ. ಹಂಗಲ್ಲ ಕಣಪ್ಪ, ಈಗ ನಾವೇನು ಮಾಡವ, ಅವಳು ಇಸ್ಕೊ ಉಪ್ಪಿನಕಾಯಿ ಹಾಕವ? ನಮ್ಗೇನು ಅವಳಿಂದ ಏನಾರು ಆದಾಯ ಐತದ? ನಿನ್ಗೇನು ಆದಾಯ ಇಲ್ಲ, ನಾನು ಹೇಳ್ತಾ ಇದ್ದೀನಿ ನೀನು, ನಮಗೂ ಆದಾಯ ಇಲ್ಲ ಕಣಪ್ಪ, ನಾವು ಇರ್ಸ್ಕೊಂಡು ಸಾಕಾಕತ್ತದ? ಉಗ್ದು ಓಡ್ಸೋಗಿ ಮಾವ, ನಿಮ್ನ ಯಾರು ಮನೇಲಿ ಇರ್ಸ್ಕೊಳ್ಳಿ ನಾನು ಹೇಳ್ತಿದ್ದಾನ. ಅವಳು ಯಾವಾಗ ನನ್ನ ಮನೆ ಕಾಲು ಎತ್ಕಾಡ್ಲು ಅವತ್ತಿಗೆ ಮುಗೀತು ಅವಳಿಗೂ ನನಗೂ ಸಂಬಂಧ. ಅವಳು ಎಲ್ಲಾರು ಇರಲಿ, ಎಲ್ಲಾರು ಮನೆಯಲ್ಲಾರು ಇರಲಿ, ಬೀದಿಲಾರು ಇರಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ನನಗೆ. ಹೇಳ್ತೀರಿ ಆ ಮಗಿನ ಬಿಟ್ಟು ಹೋಗೋಳೆ, ಗಂಡು ಮಗಿನ ಸಣ್ಣ ಮಗಿನ ಆಯಿತು ಕೋಪಕ್ಕೇನೋ ಒಂದು ಮಾತಂದೆ ಒಂದು ಏಟು ಅರ್ಧೆ ಅನ್ಕೊಳ್ಳಿ, ಅಷ್ಟಕ್ಕೆ ಹೋಗಿ ಕೂತಾಳಲ್ಲ. ನೋಡದ ಏನಂದರು ಏನೋ ಅನ್ಕೊಂಡು ಕಾಯಳೋ ಇರಬೇಕಾಗಿತ್ತು, ಇರ್ದಾನೆ ಹೋಗೋಳೆ ಆಟ ಮಾಡ್ಕೊಂಡು ಹೋಲಿ. ನನಗೆ ಬೇಡ ನನಗೆ ಕಣಪ್ಪ, ಅವಳು ಸವಾಸ ಬೇಡ, ಅವಳಿಂದ ಅರ್ಧ ನೆಮ್ಮದಿಲ್ದಂಗೆ ಆಗೋಯ್ತು ನನಗೆ. ಥೂ, ನಾನುವೇ ತಡಿತೀನಿ ತಡಿತೀನಿ ಅಂದ್ರೆ ಏನು ಎಷ್ಟೊತ್ತು ತಡೇನೆ, ಅವಳನ್ನ ಕಟ್ಕೊಂಡೆ ಅವಳಿಂದ ನೆಮ್ಮದಿಲ್ದಂಗೆ ಆಯ್ತು, ಇವಳಿಂದ ನೆಮ್ಮದಿ ಸಿಗ್ತದೆ ಅಂದ್ಬಿಟ್ಟು ಅದು ಮದುವೆನೇ ಬೇಡ, ಅವಳ ಮನೆ ಮದುವೆ ಅಂತಿದ್ದೆ ನಾನು. ಆ ಮದುವೆ ಸುದ್ದಿ ಕಟ್ಕೊಂಡೆ ನಾ ಮದುವೆ ಸವಾಸೆ ಬೇಡ ಅನ್ಕೊಂಡು ನಮ್ಮ ಅಜ್ಜಿ ಕೇಳಿನ ನನ್ನ ಮಾತ, ಮಾಡ್ಕಲ್ಲ ಮಗ ಚೆನ್ನಾಗಿರ್ತೀಯ ನಿಮ್ದೇ ಇರ್ಬೋದು ಹಂಗೆ ಹಿಂಗೆ ಅಂದ್ಬಿಟ್ಟು ಉಬ್ಬು ಮದುವೆ ಮಾಡ್ಬಿಟ್ಲು. ಇವತ್ತು ನರ್ಕ, ಸಾಯಂಗೂ ಇಲ್ಲ ಬದುಕಂಗೂ ಇಲ್ಲ, ಆ ಮಕ್ಳು ಬಿಟ್ಟು ಸಾಯಂಗೂ ಇಲ್ಲ ಬುಡಂಗೂ ಇಲ್ಲ ಅನ್ನೋ ಪರಿಸ್ಥಿತಿ ಯಾಕೆ ಕುಂತದ ನನಗೆ ಗೊತ್ತಾ? ಆ ಥರ ಚಿತ್ರಹಿಂಸೆ ಅನ್ಭವಿಸ್ತಾ ಕುಂತೀನಿ, ಯಾರು ಕುಟ್ಟಿ ಹೇಳ್ಕೊಳಂಗೂ ಇಲ್ಲ ಬಿಡಂಗೂ ಇಲ್ಲ, ನನ್ನವ್ವ ನಾನೇ ತಿಂತ ಕುಂತೀವಿ. ಓ ಕಾಣೆಕತ್ ಹೋಗಪ್ಪ ತಗೆ, ಕಾಣೆಕತ್ ಹೋಗು, ಏನೋ ಕಾಣೆಕತೆ ನೋಡ್ ಗೋವಿಂದ, ನೀನೇನಾರು ಅನ್ಕೋ, ನೀನು ಇರ್ತಿ ಬೇಕು ಅಂದರೆ ಬಂದು ಕಕಬಾ, ಬೇಡ ಅಂದರೆ ನಾವು ಮನೇಲಿ ಇರ್ಸ್ಕೊಳ್ಳೋರಲ್ಲ, ತೊಳ್ತೀನಿ ಬೀದಿಗೆ ನಾನು, ನಾನು ಇರ್ಸ್ಕೊಳ್ಳೋ ಅಂತನಲ್ಲ ನಾನು, ನನಗೆ ಹಾಕಿದ್ರೆ ನನಗೆ ಅವೆಲ್ಲ ಬಾ ಮನೆಯಿಂದ ಹಚ್ಚಿ ಕೊಡ್ಸೋದೆ ನಾನು. ಅದು ನಿಮ್ಮ ಇಷ್ಟ ಬಿಟ್ಟಿದ್ದು ಕಣ್ಮವ, ಇರ್ಸ್ಕೊಳ್ಳೋದು ಬಿಡೋದು. ನಾನೇನು ಹೇಳಂಗಿದ್ದದ್ ಮವ, ನನಗಂತೋಳು ಬೇಡ, ನಿಮ್ಮ ಇಷ್ಟ ಇರ್ಸ್ಕೊಂಡ್ರೆ ಇರ್ಸ್ಕೊಳ್ಳಿ, ಇರ್ಸ್ಕೊಳ್ದವ್ರು ಬೀದಿ ತಳ್ಳೋಗಿ ಆ ಬಡ್ಡಿಯ ಅದ್ರದ್ರ ಬಡ್ಡಿಯ ಮುಗಿನ್ ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸ್ಪತ್ತು. ಹಾಂ ಮಾತು ತರ್ಸಕ್ಕೆ ನನ್ನ ಮಗ ನನ್ನ ಮಗ ನನ್ನ ಮಗ ಅಂತಿದ್ದಲ್ಲ, ಈಗ ಈಗಿದ್ದಿತ್ತಿಲ್ವ ಮಗ, ಈಗಿದ್ದಿತ್ತಿಲ್ವ ಮವ ಹೇಳ್ತಿರಲ್ಲ ನೀವು ತಿರ್ಗವ. ಬೇಡ, ಅವಳು ಅದೇನು ಬೇಕು ಅವಳು ಮಾಡ್ಕೊಳ್ಳಿ, ಅವಳು ಹಂಗೆ ಅವಳಿರ್ಲಿ, ನನ್ನಂಗೆ ನಾನು ಇರ್ತೀನಿ, ಅವಳು ಸಾವಸ್ಬೇ ಬೇಡ ನನಗೆ. ನನಗೂ ತಡ್ದು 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 ಸಾಕಾಗೋಗದೆ, ಎಷ್ಟು ದಿವಸ ಅಂತ ನೋಡೋಣ ನಾನು, ಎಷ್ಟು ದಿವಸ ಅಂತ ನೋಡೋಣ ಮವ. ಓ ನೋಡಪ್ಪ ಗೋವಿಂದ, ಹೇಳ್ತೇನೆ ಕೇಳ್ಕೊ, ನನಗೆ ಹಿಂಗೆ ಗಂಡ ಕೂಡ ಜಗಳ ಆಡ್ಕೊ ಬಂದೀನಿ ಅಂತ ಅವಳು ಹೇಳಿದ್ರೆ ಅವತ್ತೇ ಮನೆಯಿಂದ ತೊಳನು.
ಇವತ್ತು ಗೊತ್ತಾಗದೆ ನನಗೆ ನನ್ನ ಗಳಿಗೂ ಇಸ್ಕೊಳಕಿಲ್ಲ ಅವಳನ್ನ. ಮನೆಯಿಂದ ತಳ್ತೀನಿ ಅವಳು ಎಲ್ಲಾರೇ ಬೀದಿ ಪಾಲಾರು ಆಗಲಿ ಎಲ್ಲಾರೇ ಹೋಗ್ಲಿ. ನಾವು ಹೇಳೋಷ್ಟೆಲ್ಲ ಹೇಳಿ ಸಾಕಾಗಿವಿ. ನಮ್ಗಿನ್ನ ಆಯ್ಕಿಲ್ಲ ನಮಗೆ. ಬೇಕಾ ನೀನು ಇರ್ತಿ ಬಂದು ಕರ್ಕಬಾ, ಇಲ್ವಾ ಅವಳು ಎಲ್ಲಾರು ಹೋಗ್ಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾನು ಇಸ್ಕೊಂಡು ಅವಳಿಗೆ ಇಟ್ಟಾಕೊಂಡು ಕೂತ್ಕೊಳಕ್ಕಾಗದ? ಅದೇನೋ ಅಂದಂಗಾಯ್ತು. ಆಯ್ಬಿಟ್ರು ಸಾಕು ಹದಿನಾರು ಸುಳ್ಳು ಹದಿನಾರು ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ಹೇಳೋಳೆ ನನ್ನ ಗಂಡ ಟೂರ್ಗೆ ಹೋಗಾನೆ ಅದಕ್ಕೆ ಬಂದೀವಿ ಅಂದ್ಬಿಟ್ಟು. ಹಂಗೆ ನಮ್ಗೆ ಅವೆಲ್ಲ ಸುಳ್ಳು ತಟ್ಕೊಳ್ತಾನೆ ಆಯ್ಕಿಲ್ಲ ನಮಗೆ. ತಳ್ತೀನಿ ಮನೆಯಿಂದ ಅದಕ್ಕೆ. ತಳ್ಳಿರೋ ಇಸ್ಕೊಂಡಿರೋ ಅದು ನಿಮಗೆ ಬಿಟ್ಟಿದ್ದು, ಅದು ನಾವು ಹೇಳಂಗಿಲ್ಲ ಕಣ್ಮವ. ನಿಮ್ಗೆ ಹೆಂಗೆ ಅನಿಸ್ತದೆ ಹಂಗೆ ಮಾಡ್ಕೊಳ್ಳಿ ನೀವು. ನಾನೇನು ಹೇಳಿಲ್ಲ ತಳ್ಳಿ ಅಂದ್ಬಿಟ್ಟು. ನಿಮ್ಮ ಇಷ್ಟಕ್ಕೆ ಹೆಂಗೆ ಬರ್ತದೆ ನೀವು ಹಂಗೆ ಮಾಡ್ಕೋಬೋದು ಕಣ್ಮವ. ನಾನು ಏನು ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಹೊತ್ತ ಕೋಪಕ್ಕೆ ನನಗೆ ಹೆಂಗೆ ಹೆಂಗೆ ಕೋಪ ಬರ್ತದೆ ಗೊತ್ತಾ? ಅವಳು ಮಾಡಿರೋ ಮೋಸಕ್ಕೆ ಅನ್ಯಾಯಕ್ಕೆ, ಅವಳು ಮಾಡಿರೋ ಅನ್ಯಾಯ ಮೋಸ ನೆನ್ಸ್ಕೊಬಿಟ್ರೆ ನನಗೆ. ಹಾಂ, ಮೊದಲು ಓದ್ಲು ಹೋಗ್ಬಿಟ್ಟು ಎಲ್ಲೆಲ್ಲೋ ಇತ್ಕೊಂಡು ಬೇಡ ಸೇರ್ಸ್ಕೊಳ್ಳೋದೆ ಬೇಡ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು. ಅವ್ರು ಒಬ್ಬ ಸತ್ತೋಗಿದ್ಲಲ್ಲ ಅನ್ನೋ ಒಂದು ಕನ್ನಿಕರಣಕ್ಕೆ ನಾವು ಮನೆಯೊಳಗೆ ಸೇರಿಸ್ಕೊಂಡು, ಇನ್ನು ಅವಳು ನೆಗದು ಬಿದ್ದು ಹೋದ್ರು ಬೀದಿ ಪಾಲಲ್ಲ ನಾಯಿ ಹುಚ್ಚ ನಾಯಿ ನಂಗೆ ತಿರುಗಿದ್ರು ನಾವು ಮನೆಯೊಳಗೆ ಮತ್ತೆ ಸೇರ್ಸ್ಕೊಳಕಿಲ್ಲ ನಾನು. ಬೇಡ ಬೇಡ ಅವಳು ಸವಾಸ ಬೇಡ, ಅವಳು ಸರಿಲ್ಲ ಅವಳು. ನನ್ನ ಮಕ್ಕಳನ್ನ ಅಚ್ಕಟ್ಟಂಗೆ ನೋಡ್ಕೊಳಕಿಲ್ಲ, ನನ್ನ ಮಕ್ಳು ಕಂಡ್ರೆ ಆಯ್ಕಿಲ್ಲ. ಬೇಡ ಕಣ್ಣು ಅವಳು ಸವಾಸ ಬೇಡ. ಅದೇನು ಮಾಡ್ಕೊಂಡಿದ್ದಳು ಅದು ಎಲ್ಲಿದ್ದಳು ಇರಲಿ, ಅದು ನಾನು ತಲೆಗೆಡ್ಸ್ಕೊಳಕಿಲ್ಲ. ಎಲ್ಲಾರು ಇರ್ಬೋದು ಎಲ್ಲಾರು ಬಿಡ್ಬೋದು, ಅವಳ ಸವಾಸವೇ ನನಗೆ ಬೇಡ. ಅವಳನ್ನ ಅವಳ ಕೈ ಅವಳ ಬಾಯಿ ಅವಳು ಹೇಳ್ದಾಗ ಕೇಳ್ಕೊಂಡು ನಾನು ಅಯ್ಯೋ ಬಿಡತ್ತಾಗೆ ನಮ್ಮ ನಂಬಿ ಎರಡನೇ ಮದುವೆ ಆಗಿ ಬಂದವಳೆ, ಅವಳು ನೋವು ಮಾಡೋದು ಬೇಡ ಅಂದ್ಬಿಟ್ಟು ನನ್ನ ಮಕ್ಳಿಗೆ ಹೋದ್ರು ಅವಳಿಗೊಂದು ಮಾತು ಬೈತಿತ್ತಿಲ್ಲ ನಾನು. ಅವಳು ಹೇಳ್ದಾಗೆ ಅಯ್ಯೋ ಇವತ್ತು ಹೋಗ್ಬೇಕು ಅಂದ್ರೆ ಅವತ್ತೇ ಎಲ್ಲಿ ಏನು ಬೇಕು ಅಂತಾಳೆ ಅದನ್ನ ತಗೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ನಲ್ಲ ಇರೋಳೆ ಇವಳು. ಹಾಂ, ಅವಳನ್ನ ದುಡ್ಡ ಇಸ್ಕೊಬರೋಕು ಫಂಕ್ಷನ್ಗೆ ಅಂತ ನಾನು ಹೇಳಿದ್ದೆ ನಾನು. ನಮ್ಗೆ ಆಗ್ದೋದ್ರು ಕೂಡ ಅವಳಿಗೆ ಏನು ಮಾತು ಏನು ಮಾತು ಅಂತ ಮನೇಲಿ ಏನೋ ಗಂಟು ಹಾಕೊಂಡು ಏನೋ ಕಳ್ಕೊಂಡೋಳಂಗೆ ಕುಂತ್ಕೊತಾಳೆ ಎಷ್ಟೊತ್ತಿನಲ್ಲೂ ಎಷ್ಟೊತ್ತಿನಲ್ಲಿ ಕಳ್ಕೊಂಡು ಏನೋ ಬೆಟ್ಟ ಉಳ್ಳಾಕ್ಬಿಟ್ಟಿರೋಳಂಗೆ ಆಡ್ತಾಳೆ. ಅವೆಲ್ಲ ಆಡಿದ್ರೆ ನಮ್ಗೆ ಹಿಡಿಯಕ್ಕಿಲ್ಲ ನಮಗೆ. ಅವಳು ಕಷ್ಟಪಡೋದು ಬೇಡ, ನನ್ನ ಮನೆಗೆ ಬರೋದು ಬೇಡ, ಇಷ್ಟೇ ಕಣ್ಮವ ನಂದು. ಅಲ್ಲ ಕಣ್ಮವ ನೀವೇ ಹೇಳಿ, ಹಾಂ ಇವಳು ನಮ್ಗೆ ಆಗ್ನಾರ್ದರ್ತಕ್ಕೆ ಅದು ಹೆಂಗೆ ಹೋದ್ಲು ಇವಳು ಇಸ್ಕೊಳಕ್ಕೆ ದುಡ್ಡ? ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿರಿ ಉಗಿಸ್ಕೊತೀನಿ. ಅದನ್ನ ನಾನು ಒಪ್ಪಕ್ಕಿಲ್ಲ ಕತ್ ಬಿಡು ಗೋವಿಂದ, ಅದು ನಾನು ಒಪ್ಪಕ್ಕಿಲ್ಲ, ಅದು ತಪ್ಪು. ಅವಳು ಅವ್ರ ಅವ್ನಂಗೆ ಬುದ್ಧಿ ಕಲ್ತ್ಕೊಬಿಟ್ಲು ಕತ್ ಬಿಡು. ಅವಳು ಹಂಗೆ ಜನಮನ ಕಂಡ್ರೆ ಆಯ್ತಿತ್ತಿಲ್ಲ, ಅದಕ್ಕೆ ಕಾಡ್ಪಲಾಗಿ ಯಾವುದೋ ಊರಿಗೆ ಹೋಗಿ ಜೀವ ಬಿಟ್ಲು. ಮಾಡಿದ್ದು ನಮ್ಮ ಮರೆಯ ಅಂತ ಅನ್ಬೋಸ್ಲಿ ಅವರು. ನನಗೂ ನಾನು ಅವಳನ್ನ ಅಂಟಾಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲಪ್ಪ, ತಂದಾಕೊಂಡು ಅವ್ರಿಗೆಲ್ಲವ. ನಾನು ಮನೆಯಿಂದ ಹಚ್ಚಿ ಕೊಡಿಸ್ತೀನಿ ಹೋಗಿ. ನನಗೆ ಎಲ್ಲರೂ ಹೋಗಿ ಆಳ್ಬಿದ್ದು ನಮ್ಗೆ ಗೊತ್ತಿಲ್ಲ. ಇವತ್ತಿನ ಕಾಲದಲ್ಲಿ ನಮ್ಮ ಜೀವನ ಮಾಡೋದೇ ಕಷ್ಟ. ನನ್ನ ಗಂಡು ಮಕ್ಕಳು ಹೋಗಿ ಸಿಟಿಗೆ ಸೇರ್ಕೊಂಡವ್ರೆ, ಮನೆ ಕಟ್ಟಿದ್ರೆ ದುಡ್ಡು ಕಾಸು ಸಹಾಯ ಮಾಡೋರೇನೋ ಅಂತ ಮನೆ ಎತ್ಕೊಂಡೆ. ಯಾವ ಬಡ್ಡಿ ಒಂದು ರೂಪಾಯಿ ಕೊಡ್ನಿಲ್ಲ, ಸಾಲ ಮಾಡಿ ಮಾಡೀನಿ. ಇವತ್ತು ನನ್ನ ಕಷ್ಟ ಎಷ್ಟದೇ ಗೊತ್ತಾ? ಮನೆ ಒಳಗೆ ನಿಮ್ಮದೇ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡೋಕ್ಕೈತಿಲ್ಲ. ಮನೆ ಕಟ್ಟಿನಿ, ಮನೆ ಒಳಗೆ ನಿಮ್ಮದೇ ಮನೆ ಕಳಕೈತಿಲ್ಲ, ಆ ಥರ ಆಗೋದು ನನ್ನ ಪರಿಸ್ಥಿತಿ. ಅಂಥದ್ರಲ್ಲಿ ಇವಳಿಗೆ ಬೇರೆ ತಂದಾಕೊಂಡು ಕುತ್ಕೊಳಕ್ಕಾಗದ ನಾನು. ನನಗೆ ಶಿವನೇ ಭಗವಂತನ ಏನಾಗದೆ ಇದು ನಮ್ಮ ಬಂಗ ನಮಗೆ ನಮ್ಮ ಕಷ್ಟವೇ ನಮ್ಗೆ ಹೆಚ್ಚು. ಅದ್ರ ಮಧ್ಯದಲ್ಲಿ ಇವ್ರ ಕಷ್ಟಗಳೆಲ್ಲ ನಾವು ನೋಡ್ಕೊಂಡು ಕುತ್ಕೊಂಡ್ರೆ ಆಮೇಲೆ ನಾವು ಹುಚ್ಚರಾಗಬೇಕಾಯ್ತದ ಅಷ್ಟೇ. ನಾನು ಓಡಿಸ್ತೀನಿ ಕಂದ್ಬಿಡು, ಇಷ್ಟ ಐತ್ರೆ ನಿನ್ನ ಕಾಸು ಸೇರ್ಸ್ಕೊಬೋದು, ಕಷ್ಟ ಆದ್ರೆ ಬಿಡ್ಬೋದು. ನಾನು ಮಾತ್ರ ಮನೆ ಒಳಗೆ ಇಸ್ಕೊಳಕಿಲ್ಲ ಕಣಪ್ಪ. ನನಗೆ ಸುಳ್ಳು ಹೇಳೋಳೆ ನನ್ನ ಗಂಡ ಟೂರ್ಗೆ ಹೋಗೋಣ ಅಂತ ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತೆ. ಓ ನೀವೇ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಅವ್ರು ಸುಳ್ಳು ತಟ್ಕೊಟ್ಟ ಮೋಸವ. ಹಿಂಗಾದ್ರೆ ಯಾರಿಗೆ ಇಸ್ಕೋಬೇಕು ಮನೇಲಿ ಬಿಟ್ಟು ಬಾಳ್ಬೇಕು ಅಂತ ಅನ್ಸೋದು ಹೇಳಿ ಮಾವ ನೀವೇ. ನಾನೇನಾದ್ರು ಹೇಳಿದ್ರೆ ಚಾಡಿ ಏನೋ ಲೆಕ್ಕ ಬರೋದು, ಈಗ ನೀವೇ ನಿಮ್ಮ ಕಣ್ಣಾರ ನೋಡ್ತಾ ಇದ್ದೀರಲ್ಲ. ಸರಿ ಆಯಿತು ಬಿಡಪ್ಪ, ಸರಿ ಬಿಡು ಆಯಿತು. ಹೋಗ್ಬಿಟ್ಟು ಮೊದ್ಲಿಗೆ ಮನೆಯಿಂದ ಹಚ್ಚಿ ಎಳ್ದಾಕ್ತೀನಿ, ಎಲ್ಲಾರೇ ಓಲಿ. ಅದು ನಿಮ್ಮ ಇಷ್ಟ ಬಿಟ್ಟಿದ್ದು, ಅದು ನಾನು ಹೇಳಕ್ಕತ್ತದ? ಇಲ್ಲೇ ಇಸ್ಕೊ ಕೂತ್ಕೋತೀನಿ ಅವಳನ್ನ ನಮ್ಮ ಮನೆ ಒಳಗೆ ತಂದಾಕೊಂಡು ನಾನು. ಇದು ಹುಸಿ ಆದಾಯ ಬಂದಿರೋದು ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.